ಹಾಯ್ ಪುಟ್ಟ.
ಹಾಯ್,
ಹಾಯ್, ನಿನ್ನ ಹೆಸರು?
ನಾನು ರಕ್ಷಾ.
ನಿನ್ನ ಹೆಸರು?
ಋತ್ವಿಕಾ.
ಏನೇನು ನೋಡಿದ್ರಿ ಇವತ್ತಿಲ್ಲಿ?
ನಾನು ಬನಾನ ನೋಡಿದೆ, ಮತ್ತು ಆಪಲ್ ನೋಡಿದೆ, ಮತ್ತು ಪೈನಾಪಲ್ ನೋಡಿದೆ.
ಹಾಂ, ನೀನೇನು ನೋಡಿದೆ ಪುಟ್ಟ?
ನಾನು ಬನಾನ ನೋಡಿದೆ, ಪೈನಾಪಲ್ ನೋಡಿದೆ, ಸ್ಟ್ರಾಬೆರಿ ನೋಡಿದೆ, ಆ್ಯಪಲ್ ನೋಡಿದೆ, ಆರೆಂಜ್ ನೋಡಿದೆ.
ಏನೇನು ಇಷ್ಟ ಆಯ್ತು ನಿಮಗೆ?
ನನಗೆ
ಹಾಂ
ಇದು ಆ್ಯಪಲ್ ಇಷ್ಟ ಆಯಿತು, ಬನಾನ ಇಷ್ಟ ಆಯಿತು, ಮತ್ತು ಪೈನಾಪಲ್ ಇಷ್ಟ ಆಯಿತು.
ಹಾಂ, ನಿಂಗೇನು ಇಷ್ಟ ಆಯಿತು ಪುಟ್ಟ?
ನಂಗೆ ಪೈನಾಪಲ್ಲು ಮತ್ತು ಸ್ಟ್ರಾಬೆರಿ ಇಷ್ಟ ಆಯಿತು.
ಹೌದಾ? ನೀನು ಇಲ್ಲಿಂದ ಏನು ಮ- ಮುಂದೆ ಮಾಡಬೇಕು ಅಂದ್ಕೊಂಡಿದ್ಯಾ? ಇಲ್ಲಿ ಮನೆ ನೋಡಿದೆ ತಾನೇ, ಎತ್ತು ನೋಡಿದೆ ತಾನೇ, ಹಂಗೆ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ನಿಂಗೆ?
ಹ್ಞೂ ಹ್ಞೂ
ಏನು ಮಾಡ್ಬೇಕನ್ನಿಸ್ತು?
ನನಗೆ
ಮನೆ ಮಾಡ್ಬೇಕನ್ಸಿತ್ತಾ?
ಹಾಂ
ಯಾರ್ಯಾರು ಬಂದಿದ್ದೀರಾ?
ನಮ್ಮ ಅಮ್ಮ ಮತ್ತು ಅಜ್ಜಿ ಮತ್ತು ನಮ್ಮ ಅಕ್ಕ, ನಾನು.
ಹಾಂ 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 ಹಾಂ, ಮತ್ತೆ ಬರ್ತೀರಾ ಇಲ್ಲಿಗೆ?
ಹಾಂ.
ಚೆನ್ನಾಗಿ ಅನ್ನಿಸ್ತಾ? ಇಷ್ಟ ಆಯ್ತಾ?
ಹ್ಞೂ ಹ್ಞೂ
ಹಾಂ, thank you ಪುಟ್ಟ.
Thank welcome.
ಹಾಂ.